ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಎಲ್ಲ ಗೌರ್ಮೆಂಟ್ ಅವರಿಗೆ ಪ್ರತಿ ರವಾನಿಸುವುದು. ಯಾರ್ಯಾರಿಗೆ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು Karanataka ಸರ್ಕಾರ ಬೆಂಗಳೂರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಜಲಸಂಪನ್ಮೂಲ ಸಚಿವರು Karanataka ಸರ್ಕಾರ ಬೆಂಗಳೂರು, ಸನ್ಮಾನ್ಯ ಗೃಹ ಸಚಿವರು Karanataka ಸರ್ಕಾರ ಬೆಂಗಳೂರು, ಸನ್ಮಾನ್ಯ ಕಂದಾಯ ಸಚಿವರು Karanataka ಸರ್ಕಾರ ಬೆಂಗಳೂರು, ಸನ್ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು, ಶಿಕ್ಷಣ ಸಚಿವರು, ಆರೋಗ್ಯ ಸಚಿವರು ಮತ್ತು ನಮ್ಮ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ Karanataka ಸರ್ಕಾರ ಇವರ ಮಾಹಿತಿಗೆ ಮತ್ತು ಸೂಕ್ತ ಕ್ರಮಕ್ಕಾಗಿ ಸಂಬಂಧಿಸಿದ ಎಲ್ಲ ಶಿಶು ಅಭಿವೃದ್ಧಿ ಅಧಿಕಾರಿಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳು ಗೃಹ ಇಲಾಖೆ Karanataka ಸರ್ಕಾರ ಬೆಂಗಳೂರು ಇವರಿಗೆ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇವರಿಗೆ, ಆಯುಕ್ತರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರಿಗೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಅಭಿವೃದ್ಧಿ, ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಉಪನಿರ್ದೇಶಕರು ಆಹಾರ ಇಲಾಖೆ, ಆಯುಕ್ತರು ಆಹಾರ ಇಲಾಖೆ, ಆಯುಕ್ತರು ಶಿಕ್ಷಣ ಇಲಾಖೆ, ಜಿಲ್ಲಾ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮಾಹಿತಿ ಮತ್ತು ಸೂಕ್ತ ಕ್ರಮಕ್ಕಾಗಿ, ಜಿಲ್ಲೆಯ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮಾಹಿತಿ ಹಾಗೂ ಸೂಕ್ತ ಕ್ರಮಕ್ಕಾಗಿ, ಜಿಲ್ಲೆಯ ಸಂಬಂಧಿಸಿದ ಎಲ್ಲ ಉಪನಿರ್ದೇಶಕರುಗಳಿಗೆ ಮಾಹಿತಿ ಹಾಗೂ ಸೂಕ್ತ ಕ್ರಮಕ್ಕಾಗಿ, ಆಮೇಲೆ ಜಿಲ್ಲೆಯ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಮಾಹಿತಿಗಾಗಿ ಹಾಗೂ ಸೂಕ್ತ ಕ್ರಮಕ್ಕಾಗಿ, ಜಿಲ್ಲೆಯ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಮಾಹಿತಿ ಹಾಗೂ ಸೂಕ್ತ ಕ್ರಮಕ್ಕಾಗಿ. ವಿಷಯ ನಮ್ಮ ರಾಜ್ಯಾಧ್ಯಕ್ಷರ ಪಿ ಕೃಷ್ಣೇಗೌಡರು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು Karanataka ರಾಜ್ಯದ 31 ಜಿಲ್ಲೆಗಳಿಂದ ಎಲ್ಲ Karanataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷರುಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಕೊಡ್ತಾ ಇದ್ದೀವಿ, ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಡ್ತಾ ಇದ್ದೀವಿ. ವಿಷಯ ಏನಂದರೆ ಸರ್ಕಾರಿ ಕನ್ನಡ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳನ್ನು ಉಳಿಸಿ ಬೆಳೆಸಿ ಅಭಿಯಾನ ಮತ್ತು ಹೋರಾಟ, ಮನ್ರೇಗಾ ದುರ್ಬಳಕೆ ಖಂಡಿಸಿ, ಆಮೇಲೆ ಔಷಧ ಮಳಿಗೆಗಳಲ್ಲಿ ಸಂಬಂಧಿಸಿದ ವಿದ್ಯೆಯ ಪ್ರಮಾಣ ಪತ್ರದವರು ಇಲ್ಲದವರು ಅನಧಿಕೃತ ಔಷಧ ಮಾತ್ರೆಗಳನ್ನು ಸಾರ್ವಜನಿಕರಿಗೆ ಕೊಡುವುದನ್ನು ಖಂಡಿಸಿ, ದಿನಸಿ ವಸ್ತುಗಳ ಬೆಲೆ ಏರಿಕೆಗೆ ಅದರ ವಿರುದ್ಧ ಖಂಡಿಸಿ ಮತ್ತು ಕಾವೇರಿ, ತುಂಗಭದ್ರಾ, ಕೃಷ್ಣಾ, ಮಹದಾಯಿ ಮತ್ತು ಭೀಮಾ ನದಿಯ ನೀರು ಕನ್ನಡ ನಾಡಿನ ರೈತರಿಗೆ ಮೀಸಲಿರಿಸುವುದರ ಕುರಿತು ಮತ್ತು ಶಾಶ್ವತ ಪರಿಹಾರಕ್ಕಾಗಿ. ಎಷ್ಟು ಸ್ವತಂತ್ರ ಸಿಕ್ಕಿ 75 ವರ್ಷ ಆದರೂ ಬರೇ ಬರೇ ನಮಗೇನಾಗಿದ್ರಿ, ಬರೇ ಮಹಾರಾಷ್ಟ್ರದವ್ರ ತಕರಾರು ತೆಗೆದ್ರು, ಆ ತಕರಾರು ತೆಗೆದ್ರು, ಈ ಬರೇ ನಮ್ಮ ನನಗುದಿಗೆ ಬಿದ್ದು ಬಿಟ್ಟದ. ಅದಕ್ಕೆ ಶಾಶ್ವತ ಪರಿಹಾರ ಅನ್ನೋದೇ ಇಲ್ಲ. ಅದ್ರ ಬಗ್ಗೆ ನಾವು ಇದನ್ನು ಜಾಗೃತಿಗೊಳಿಸ್ತಾ ಇದ್ದೀವಿ ಸರ್. ಆಮೇಲೆ ದಿನನಿತ್ಯದ ನಕಲಿ ದಿನಸಿ ವಸ್ತುಗಳಿಂದ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದನ್ನು ವಿರೋಧಿಸುವುದು. ಏನು ಮಾಡ್ತಾ ಇದ್ದಾರೆ, ಈ ಒಂದು GM switch ಇದೆ ಅಂತ ಸರ್.
ಇಲೆಕ್ಟ್ರಿಕಲ್ ಶಾಪಲ್ಲಿ ಆ GM switch ಹೆಸರು GM switch ರೀ, ಅದು ಬೇರೆ ಬೇರೆ ಕಂಪ್ನಿ ಕಾಪಿ ಮಾಡಿ ಡೂಪ್ಲಿಕೇಟ್ ಮಾಡೋ ಸರ್. ಈ ಟೈಪ್ ಪ್ರತಿಯೊಂದು ದಿನಸಿ ವಸ್ತು ದಿನಾಲು ತಿನ್ನುವಂಥ ಆಹಾರ ಒಳಗೆ ದಿನಸಿ ವಸ್ತು ಹಿಂಗೆ ಈ ಥರ ಸ್ವಲ್ಪ ನೀವು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಒಂದು ಮಾದರಿ ಅಧಿಕಾರಿಗಳು ಬರ್ತೀರಿ, ನಮ್ಮ ಜಿಲ್ಲೆಯನ್ನು ಒಂದು ಮಾದರಿ ಜಿಲ್ಲೆನಾಗಿ ಮಾಡ್ತಾರೆ ಅನ್ನೋ ಒಂದು ಕನಸಿದೆ ಸರ್. ಅದಕ್ಕೆ ನೀವೆಲ್ಲರೂ ಸ್ವಲ್ಪ ಕೈಗೂಡಿಸಿ ಒಂದು ಒಂದು ಒಳ್ಳೆಯ ಕೆಲಸ ಮಾಡಿರಿ ಅಂತ ಹೇಳಿ ನಾವು ಬರ್ರಿ. ಬರ್ರಿ. ಎಲ್ಲ ನಾಟಕ ಎಲ್ಲರೂ ನಾಟಕ ಮಾಡ್ತಾರೆ. ನಿಮ್ಮ ಬಗ್ಗೆ ನಂಗೆ ಅಪಾರ ಅಭಿಮಾನ ಇದೆ ಸರ್. ಆ ನಾಟಕ ಬಂದ್ ಮಾಡಿಸಿ ಸರ್. ಎಲ್ಲ ಸಾಕಷ್ಟು ವಿದ್ಯಾವಂತರು ಬುದ್ಧಿವಂತರ ಹಾಳು ಸರ್.
ಕನ್ನಡ ಶಾಲೆಗಳು
ಸರ್, ಈ ಸರ್ಕಾರಿ ಶಾಲೆದು ಬರೀ ನೀವು ಹಾಸ್ಟೆಲ್ ಮಾತ್ರ ತೋರಿಸ್ಯಾರ ಸರ್. ಸರ್ಕಾರಿ ಶಾಲೆ, ಪಾಲಿಟೆಕ್ನಿಕ್ ಕಾಲೇಜ್. ಸರ್, ನಾವು ಇವತ್ತು ನಮ್ಮ Karanataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ 30 ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಮ್ಮ ರಾಜ್ಯಾದ್ಯಂತ ಒಳ್ಳೆಯ ಆಡಳಿತ ಬರಬೇಕು, ಸತ್ಯದ ಆಡಳಿತ ಬರಬೇಕು ಅಂಥೇಳಿ ನಾವು ನಿರಂತರ ಪ್ರಯತ್ನ ಮಾಡುತ್ತಿದ್ದು, ಆ ನಿಟ್ಟಿನಲ್ಲಿ ಇವತ್ತು ನಾವು ಮನವಿ ಕೊಡುವ ಉದ್ದೇಶ Karanataka ಸರ್ಕಾರಿ ಕನ್ನಡ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳನ್ನು ಉಳಿಸಿ ಬೆಳೆಸಿ ಅಭಿಯಾನ ಮತ್ತು ಹೋರಾಟ ಮಾಡುತ್ತಿದ್ದು, ಮತ್ತು ಮನ್ರೇಗಾ ದುರ್ಬಳಕೆ ಖಂಡಿಸಿ, ಆಮೇಲೆ ಔಷಧ ಮಳಿಗೆಗಳಲ್ಲಿ ಸಂಬಂಧಿಸಿದ ವಿದ್ಯೆಯ ಪ್ರಮಾಣ ಪತ್ರ ಇಲ್ಲದವರು ಅನಧಿಕೃತ ಔಷಧ ಮಾತ್ರೆಗಳನ್ನು ಸಾರ್ವಜನಿಕರಿಗೆ ಕೊಡುವುದನ್ನು ಖಂಡಿಸುವುದು, ಆಮೇಲೆ ದಿನಸಿ ವಸ್ತುಗಳ ಬೆಲೆ ಏರಿಕೆ ಅದನ್ನು ಖಂಡಿಸುವುದು, ಆಮೇಲೆ ಕಾವೇರಿ, ತುಂಗಭದ್ರಾ, ಕೃಷ್ಣಾ, ಮಹದಾಯಿ, ಭೀಮಾ ನದಿಗಳು, 5 ನದಿಗಳು ನಮ್ಮ ರಾಜ್ಯದಲ್ಲಿ ಹರಿಯುತ್ತಿದ್ದರೂ ಕೂಡ ಕನ್ನಡ ನಾಡಿನ ರೈತರಿಗೆ ಸರಿಯಾದ ಶಾಶ್ವತ ಪರಿಹಾರ ಸಲುವಾಗಿ ದಿನಾಲೂ ಹೋರಾಟ ಹೋರಾಟ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಶಾಶ್ವತ ಪರಿಹಾರಕ್ಕಾಗಿನೂ ನಾವು ಈ ಮನವಿ ಸಲ್ಲಿಸ್ತಾ ಇರೋದು. ಆಮೇಲೆ ದಿನನಿತ್ಯದ ನಕಲಿ ದಿನಸಿ ವಸ್ತುಗಳಿಂದ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ಪ್ರತಿಯೊಂದು ಏನು ಗುಣಮಟ್ಟದ ಏನು ಒಂದು ಬ್ರ್ಯಾಂಡ್ ಇರ್ತದೆ, ಆ ಬ್ರ್ಯಾಂಡ್ ನಕಲಿಗಳು ಎಲ್ಲ ಬ್ರ್ಯಾಂಡ್ ಬೇರೆ ಬೇರೆ ಮಾಡ್ಕೊಂಡ್ಬಿಡೋದು, ಆ ಟೈಪ್ ವ್ಯವಸ್ಥೆ ಹದಗೆಡಿಸ್ತಾ ಇದ್ದಾರೆ. ಅದಕ್ಕೆ ಮೊನ್ನೆ ಒಂದು 4-5 ದಿವಸದ ಹಿಂದೆ ನಮ್ಮ ಉತ್ತರ Karanataka ಅಧ್ಯಕ್ಷರು ಮತ್ತು ಉಳಿದ ಪದಾಧಿಕಾರಿಗಳನ್ನು ಇದರ ಕುರಿತು ಮನವಿ ಸಲ್ಲಿಸಿದ್ದಾರೆ. ಮತ್ತು ನಾವು ಜಿಲ್ಲಾ ಘಟಕದ ವತಿಯಿಂದನೂ ನಾವು ಇವತ್ತು ಇದೇ ಹುಟ್ಟುಹಬ್ಬದ ಪ್ರಯುಕ್ತ ಮನವಿ ಸಲ್ಲಿಸಲಾಗಿ ಬರ್ತಾ ಇದ್ದೀವಿ. ನಾವು ಮುಂದಿನ ದಿನಮಾನದಲ್ಲಿ ಸರ್ಕಾರಿ ಶಾಲೆಗಳು ಯಾವುದೇ ಕಾರಣಕ್ಕೆ ಅಳಿಸಿ ಹೋಗಬಾರ್ದು. ಯಾಕಂದ್ರೆ ಬಡ ಕಾರ್ಮಿಕರ ಮಕ್ಕಳು, ಬಡ ರೈತರ ಮಕ್ಕಳು, ಶೋಷಿತ ವರ್ಗದ ಮಕ್ಕಳು ಶಾಲೆ ಕಲಿಯುವಂಥದ್ದು ಸರ್ಕಾರಿ ಶಾಲೆಯಲ್ಲಿ. ಪಟ್ಟಭದ್ರ ಹಿತಾಸಕ್ತಿಗಳ ಒಂದು ಕುತಂತ್ರದಿಂದ ತಮ್ಮ ತಮ್ಮ ಎಲ್ಲ ಪ್ರತಿಯೊಬ್ಬರು ಮಿನಿಸ್ಟ್ರು, ಶಾಸಕರು, ಮಂತ್ರಿ ಮಹೋದಯರು, ಎಲ್ಲ ರಾಜಕೀಯ ವ್ಯಕ್ತಿಗಳು ಎಲ್ಲ ಪ್ರೈವೇಟ್ ಖಾಸಗಿ ಶಾಲೆಗಳು ಮಾಡ್ಕೊಂಡ್ಬಿಟ್ಟ ಇದು ಕುತಂತ್ರದಿಂದ ಈ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂಥ ಒಂದು ಷಡ್ಯಂತ್ರ ನಡೆದದ. ಅದಕ್ಕೆ ನಮ್ಮ ಕನ್ನಡ ಪರ ಸಂಘಟನೆ ಯಾವ ಕಾಲಕ್ಕೂ ನಾವು ಅದನ್ನು ಬಿಡೋದಿಲ್ಲ. ಕನ್ನಡ ಶಾಲೆಗಳು ಉನ್ನತೀಕರಣಗೊಳಿಸ್ಬೇಕಾದ್ರೆ ನಾವು ಶಿಕ್ಷಣ ಇಲಾಖೆ ಆಯುಕ್ತರಿಗೆ ಮತ್ತು ಶಿಕ್ಷಣ ಇಲಾಖೆ ಸಚಿವರಿಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ನಾವು ಜಾಗೃತಿ ಮೂಡಿಸ್ತಾ ಇದ್ವಿ ನಮ್ಮ ಸಂಘಟನೆ ಮುಖಾಂತರ. ಈ ಸರ್ಕಾರಿ ಶಾಲೆಗಳು ಯಾರು ಮುಂಚೆ ಏನು IAS ಅಧಿಕಾರಿ ಆದವರು, ಈಗ ಯಾರು ಎಲ್ಲ DC ಆದವರು ಎಲ್ಲರೂ ಕನ್ನಡ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಕಲ್ತ ಒಂದು ಮೌಲ್ಯಯುತರಾಗ್ಯಾರ. ಇವತ್ತು ರಾಷ್ಟ್ರಪತಿ ಆಗಿರ್ಬೋದು, ಈಗ ಅಬ್ದುಲ್ ಕಲಾಂರಾಗಿರ್ಬೋದು, ಎಲ್ಲ ಕನ್ನಡ ಶಾಲೆಯಲ್ಲಿ ಕಲ್ತಾರ. ಈ ವಿನಾಕಾರಣ ಇದು ಒಟ್ಟು ನಾಟಕ ಕಂಪ್ನಿ ಮನಗಂಡ ದುಡ್ಡಿನ ಮರಳ ಎಲ್ಲೋ ಅಧರ್ಮದಿಂದ ದುಡ್ಡು ಗೊಳೆ ಮಾಡಿದ್ದ ಶಾಲಿ ಅಂತ ತಂತಂದಿಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿ ಖಾಸಗಿ ಶಾಲೆಗಳು ಮಾಡಿ ಎಲ್ಲರನ್ನು ಮರಳು ಮಾಡಿ ಅದಕ್ಕೆ ದುಡ್ಡು ಹಾಕಿಸ್ಲಕ್ಕೆ ಹಚ್ಚಿ ಆ್ಯಕ್ಚುಲಿ ಸರ್ಕಾರಿ ಶಾಲೆ ಎಲ್ಲ CET TET ಎಲ್ಲ ಚೌಕ್ ಸಾಕಷ್ಟು ಅವರು ಪಾಯಿಂಟ್ ಟು ಪಾಯಿಂಟ್ ಇದು ಮಾಡಿ ಮಾಡಿ ಅಂಥವು ಶಿಕ್ಷಕರನ್ನ ಅಪಾಯಿಂಟ್ ಮಾಡ್ಕೊಂಡಿರ್ತಾರ. ಅಂಥ ಶಿಕ್ಷಕರಿಗೆ ಇವತ್ತು ಬೆಲೆ ಇಲ್ಲ.
8th 9th ಕಲ್ತಾರ
8, 9 ಕಲ್ತಾವ್ರು ಫೇಲ್ ಆದವ್ರೆಲ್ಲ ಖಾಸಗಿ ಶಾಲೆ ಒಳಗೆ ಪಾಠ ಮಾಡ್ಲಕ್ ಹೋಗ್ತಾರ.
ಪಾಠ ಮಾಡಕ್ ಹೋಗ್ತಾರ.
ಅಂಥವ್ರ ಕಡೆ ನಮ್ಮ ಮಕ್ಕಳಿಗೆ ಕಲಿಸ್ಲತ್ತೀವಿ. ಎಲ್ಲ ಅಧರ್ಮದ ಆಡಳಿತ, ಅಸತ್ಯ ಸುಳ್ಳಿನ ಆಡಳಿತದ ಬೆನ್ನು ಹತ್ಬಿಟ್ಟಿವು. ಅದು ಮುಂದಿನ ದಿನಮಾನದಾಗ ಅದು ಆಗಬಾರ್ದು. ಸತ್ಯದ ಆಡಳಿತ ಬರ್ಬೇಕಾಗ್ಯದ, ನಿಯತ್ತಿನ ಆಡಳಿತ ಬರ್ಬೇಕಾಗ್ಯದ, ನಮ್ಮ ಅಣ್ಣ ಬಸವಣ್ಣವ್ರ ಆಡಳಿತ ಬರ್ಬೇಕಾಗ್ಯದ ಅಂತೇಳಿ ನಾವೊಂದು ಒಂದು ಒಂದು ಪ್ರಾಮಾಣಿಕವಾಗಿ ನಮ್ಮ ಸಂಘಟನೆ ನಿಸ್ವಾರ್ಥ ಸೇವೆ ಸಲ್ಲಿಸ್ತಾ ಇದೆ 2022ರಿಂದ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, Karanataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ.
ಸರ್, ನೀವು ಹೇಳಿದ್ರಿ ಸರ್ಕಾರಿ ಶಾಲೆಗೆ CET TET ಎಲ್ಲ ಪಾಸಾಗಿ ಬಂದಿರ್ತಾರೆ, ನಾವು ಒಪ್ಕೋತೀನಿ.
ಹಾಂ ಹ್ಞೂ ಹ್ಞೂ ಸರಿ.
ನಾನೊಬ್ಬ BSc B.Ed ಒಂದು ಹೋಲ್ಡ್ರ್ ಒಪ್ಕೋತೀನಿ.
ಹಾಂ ಹಾಂ ಸರಿ.
Because ಆದ್ರೆ ಶಿಕ್ಷಕರು ಸರ್ಕಾರಿ ಶಾಲೆಗೆ ಬಂದ ನಂತರ ಶಿಕ್ಷಕರು ಏನಾಗ್ತದೆ ಗೊತ್ತೇನು, 70ರಿಂದ 1 ಲಕ್ಷ ಮಿನಿಮಮ್ ಸ್ಯಾಲ್ರಿ ಅದ ಇವತ್ತು, ಹೌದಲ್ರಿ?
ಹಾಂ ಹಾಂ ರೀ ಹಾಂ ರೀ
ಎಸ್ ಸರ್.
ಆ ಸ್ಯಾಲ್ರಿ ತಗೊಂತಂತ ಶಿಕ್ಷಕ ಏನ್ ಮಾಡ್ತಾನಪ್ಪ ಅಂತಂದ್ರ ಮಕ್ಳಿಗೆ ಚಲೋ ಏನಪ್ಪ ಶಿಕ್ಷಣ ಕೊಡ್ಬೇಕಂತ ವಿಚಾರ ಮಾಡಂಗಿಲ್ಲ.
ಹಾಂ
ರಾಜಕೀಯ ಮಾಡಕ್ ಹೋಗಾನ ಅವ.
ನನಗೇನು ಪಗಾರ ಸಿಗ್ತದ ತಗೋ, ಇಲ್ಲ ನನಗೇನು ಪಗಾರ ಸಿಗ್ತದ, ನಾ ಏನ್ ಮಾಡೋದೈತಿ, ಮಕ್ಳು ಕಲೀಲಿಲ್ಲ ಬಿಡ್ಲೇರಿ,
ರಾಜಕೀಯ ಮಾಡಕ್ ಬರ್ತಾನ MLAಗಳು. ನಿನ್ ಪಗಾರ ಒಂದ್ ಬರ್ತೈತಿ.
ಸರ, ಇದು ಏನು ಷಡ್ಯಂತ್ರ ಅದೇ ಕರೆಕ್ಟ್.
ನನಗೇನಾಗೋದೈತಿ ಅಂತಂತ ಇದಕ್ಕೆ ನೀವೇನಂತೀರಿ?
ಎಷ್ಟು ಮಕ್ಳು
ಅದಕ್ಕೇನಂತ ಹೇಳ್ರಿ ಈಗ ಒಂದ್ ನಿಮಿಷ. ಅದಕ್ಕೇನಂದ್ರೆ ಅದೇ ಭ್ರಷ್ಟ ವ್ಯವಸ್ಥೆ, ಅಧರ್ಮದ ಆಡಳಿತ, ಮ್ಯಾಲೇನ IAS ಅಧಿಕಾರಿ, ಉಪನಿರ್ದೇಶಕರು ಏನದಾರಲ್ಲ ಇವ್ರು ಶಿಕ್ಷಣ ಇಲಾಖೆ ನಿರ್ದೇಶಕರೆಲ್ಲ, ಇವರೆಲ್ಲ ಈ ವ್ಯವಸ್ಥೆ ಸುಧಾರಿಸ್ಲಿಕ್ಕಿಲ್ಲ, ಇವರು ವ್ಯವಸ್ಥೆ ಸುಧಾರಿಸಲಿಕ್ಕಿಲ್ಲ. ಈ ಅಧರ್ಮದ ಆಡಳಿತ, ಈ ಭ್ರಷ್ಟಾಚಾರ ಪೋಷಣೆ ಮಾಡ್ಲಿಕ್ಕೆ ಉನ್ನತ ಅಧಿಕಾರಿಗಳಾಗ ಆಗಿದಾರ. ಅವ್ರ ಕೆಲಸ ಏನಂತೀರಿ, ರಾಜಕೀಯ ಮಂದಿಗೆ ಒಟ್ಟು ಇಂತಿಷ್ಟು ಪರ್ಸೆಂಟೇಜ್ ಬರೀ ಹೋಗಿ ಮುಟ್ಟಿಸೋದ್ ಕೆಲಸ ಅಷ್ಟೇ. ಇಲ್ಲಿ ಆಡಳಿತದೊಳಗೆ ಸರಿಯಾಗಿ ನಾವು ಆಡಳಿತ ಮಾಡಬೇಕು, ಪ್ರಾಮಾಣಿಕತೆ ಬರಬೇಕು, ಸತ್ಯತನ ಬರಬೇಕು, ಎಲ್ಲರಲ್ಲಿ ಸ್ವಾಭಿಮಾನದಿಂದ ದುಡಿಯುವಂತ ಕಾಯಕ ಕಲಿಸ್ಬೇಕು ಅಂತಿಲ್ಲ. ಎಲ್ಲರಿಗೂ ಪುಗ್ಸೆಟ್ ಅನ್ನ ಕೊಡೋೈತಿ, ಅವ್ರು ಇನ್ನಟ್ಟ ದರಿದ್ರ ಆಗಿಬಿಡುದು ಅಂತವ್ರು ಇನ್ನಟ್ಟ ಸುಧಾರಿಸ್ಲಿಕ್ಕೆ ಇಲ್ಲ. ಅಂತ ವ್ಯವಸ್ಥೆ ನಮ್ಮ ದೇಶದಲ್ಲಿ ಬೇಡಾಗಿದೆ. ಎಲ್ಲರೂ ಅಣ್ಣ ಬಸವಣ್ಣವ್ರು ಹೇಳಿದಂಗ ಕಾಯಕವೇ ಕೈಲಾಸ, ಪ್ರಾಮಾಣಿಕ ಕಾಯಕ ಮಾಡಿ ನಾವು ಕೈಲಾಸ ಕಾಣುವಂಥದ್ದು. ಅಂಥದ್ದು ಒಂದು ಸಂಸ್ಕಾರ ಕಲಿಸೋದು ಬಿಟ್ಟು ಬರೇ ಅನೈತಿಕ ಸಂಬಂಧದ ಭ್ರಷ್ಟಾಚಾರ ಎಲ್ಲ ಅವ್ಯವಸ್ಥೆ ಇದು ನಮ್ಮ ದೇಶದ ಸಂಸ್ಕೃತಿ ಅಲ್ಲ. ನಮ್ಮ ದೇಶದ ಸಂಸ್ಕೃತಿ ಸತ್ಯತನ, ನಿಯತ್ತು, ಪ್ರಾಮಾಣಿಕತೆ ಬರುವಂಥ ನಮ್ಮ ದೇಶದ ಸಂಸ್ಕೃತಿ. ಆ ದೇಶದ ಸಂಸ್ಕೃತಿ ಉಳಿಬೇಕಾದ್ರೆ ಎಲ್ಲರೂ ಬದಲಾಗಲೇಬೇಕಾಗ್ಯದ. ಇವತ್ತು ನಮ್ಮ ಮಕ್ಳು ಕೆಟ್ಟರು ನಾಳೆ ನಿಮ್ಮ ಮಕ್ಕಳೆಲ್ಲ ಕೆಟ್ಟ ಹೊಕ್ಕವ. ನಾವು ಅಧರ್ಮ, ಅಸತ್ಯ, ಸುಳ್ಳಿನ ಬೀಜ ಊರಿ ಒಳ್ಳೆ ಫಲ ಬೇಡ್ತೀವಿ ಅಂದ್ರೆ ಒಳ್ಳೆ ಫಲ ನಿರೀಕ್ಷೆ ಮಾಡತ್ರ ಏನ್ರ ಸಿಗ್ತಾನ್ರಿ ಅದು? ಆ ಸುಮಾರದ ಫಲ ನಾವು ಉಳಾತೀವಿ. ಎಲ್ಲರಲ್ಲಿ ಆ ಪ್ರಜ್ಞೆ ಮೂಡ್ಬೇಕು.